Hello everyone welcome back to my YouTube channel so ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅದೆರಡೂ ಬಂದುಬಿಟ್ಟು ಯಾರ್ಯಾರು ಕನ್ನಡ ಗೊತ್ತು ಅಂಥವ್ರಿಗೆ ಜಾಬು ಸೊ ನೀವು ಏನಾದ್ರು ಕನ್ನಡದವರು ಓನ್ಲಿ ಕನ್ನಡ ಜಾಬ್ಗೆ ಹುಡುಕ್ತಾ ಇದ್ದೀರಾ ಅಂದರೆ ಈ ಜಾಬ್ ನಿಮಗೆ ಸೂಟೇಬಲ್ ಆಗುತ್ತೆ ನಾನು ವೀಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂದ್ಬಿಟ್ಟು ವೀಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ ಈಗ ವೀಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ ಫಸ್ಟ್ ಬಂದ್ಬಿಟ್ಟು ನೋಡಿ ಇಲ್ಲಿ ಕೂಕು ಎಫ್ ಎಮ್ ಅವರು ಕಸ್ಟಮರ್ ಡೆಲಿಗೇಟ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ ಇವರು ಪಲ್ಲವಿ ಕುಮಾರಿ ಅಂದ್ಬಿಟ್ಟು ಇವರು ಹೈಯರ್ ಮಾಡ್ತಾ ಇರೋದು ಈ ರೋಲ್ಗೆ ಇಲ್ಲಿ ನೋಡಿ ರೋಲ್ ಟೈಟಲ್ ಬಂದ್ಬಿಟ್ಟು ಕಸ್ಟಮರ್ ಡೆಲಿಗೇಟ್ ಡೆಲಿಗೇಟ್ ಎಕ್ಸಿಕ್ಯೂಟಿವ್ ಅಂದ್ಬಿಟ್ಟು ಜಾ ರೋಲ್ ಡಿಸ್ಕ್ರಿಪ್ಷನ್ ನೋಡೋದಾದರೆ we are looking for motivated and skilled customer support associate to join our team ಅಂತ ಹೇಳಿದ್ದಾರೆ the ideal candidate should have excellent communication skills and proficiency in English and Hindi knowledge of South Indian language Telugu Tamil Kannada or Malayalam would be a added advantage ಅಂತ ಹೇಳಿದ್ದಾರೆ ಸೊ ಕನ್ನಡ ಬರೋರು ತೆಲುಗು ತಮಿಳ್ ಇಂಗ್ಲೀಷ್ ಬರೋರೆಲ್ಲ ಅಪ್ಲೈ ಮಾಡ್ಬೋದು ಈ ಜಾಬ್ಗೆ the role involve providing a support through the blended process phone call chat email ಇದ್ರ ಮುಖಾಂತರ ನಾವು ಆನ್ಸರ್ ಮಾಡಬೇಕಾಗಿರುತ್ತೆ ಕಸ್ಟಮರ್ ಅವ್ರಿಗೆ ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ ಈ ಜಾಬಲ್ಲಿ ಏನು ಮಾಡ್ತೀವಿ ಎಕ್ಸಾಕ್ಟಾಗಿ ಅಂತಂದರೆ provide exceptional customer service through multiple channel ಅಂತಂದರೆ ಫೋನು ಟೀಮ್ಸು ಈ ಥರ ಅದರಲ್ಲಿ ಆನ್ಸರ್ ಮಾಡಬೇಕಾಗಿರುತ್ತೆ address and resolve customer enquiry issues and complaint promptly ಅಂತಂದರೆ ಅವ್ರದ್ದೇನೋ ಇಶ್ಯೂಸ್ ಬಂದರೆ ಅಂದರೆ ಇದೇನೋ ಆ್ಯಪು ಇನ್ಸ್ಟಾಲ್ ಆಗ್ತಿಲ್ಲ ಅಥವಾ ಆ್ಯಕ್ಸಸ್ ಆಗ್ತಿಲ್ಲ ಅಂದರೆ ಅವ್ರಿಗೆ ಪ್ರಮ್ ಅಂದರೆ ಬೇಗ ಬೇಗ ರೆಸ್ಪಾಂಡ್ ಮಾಡಬೇಕಾಗುತ್ತೆ ಮತ್ತು ಮೇಂಟೈನ್ ಸಾಲಿಡ್ ಮತ್ತು maintain solid understanding of our products and service ಅಂತಂದರೆ ಇದರಲ್ಲಿ ಭಗವದ್ಗೀತೆ ಎಲ್ಲ ಇದೆ ಸೊ ಅದ್ರ ಎಲ್ಲ ಅವ್ರು ನಮ್ಮ ಪ್ರಾಡಕ್ಟ್ ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೇನ್ ಕೂಡ ಮಾಡಬೇಕು ಮತ್ತು collaborate with team to ensure seamless com customer experience ಅಂತಂದರೆ ಸೇಲ್ಸ್ ಟೀಮ್ ಅವ್ರ ಜೊತೆ ಎಲ್ಲರೂ ನಾವು ಕ ಕೊಲಾಬ್ರೇಟ್ ಆಗಿ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳಿದ್ದಾರೆ ಮತ್ತು ಇಲ್ಲಿ ರಿಕ್ವೈರ್ಮೆಂಟ್ ನೋಡೋದಾದರೆ ಏನು ಏನೇನು ರಿಕ್ವೈರ್ಮೆಂಟ್ ಬೇಕು ಈ ಜಾಬಿಗೆ ಜಾಯ್ನ್ ಆಗೋಕ್ಕೆ ಅಂದರೆ ಸ್ಟ್ರಾಂಗ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಅಂತೆ verbal and written communication skills fluent in English and Hindi and knowledge of South Indian language is a plus ಅಂತಂದರೆ ಕನ್ನಡ ಗೊತ್ತಿರೋರು ಅಪ್ಲೈ ಮಾಡ್ಬೋದು team oriented with a collaborative mindset ಇರೋರು ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ ಮತ್ತು ಫ್ರೆಶ್ ಡೆಸ್ಕ್ ಫ್ರೆಶ್ ಚಾಟ್ ಇದ್ರ ಬಗ್ಗೆ ನಾಲೆಜ್ ಇರೋರು ಅಪ್ಲೈ ಮಾಡ್ಬೋದು ಮತ್ತು ಇಲ್ಲಿ ಕಸ್ಟಮರ್ ಸಪೋರ್ಟಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಪ್ರಿಫರ್ಡ್ ಬಟ್ not mandatory ಹೌದು ಅಂತಂದರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೂ ಕೂಡ ಅಪ್ಲೈ ಮಾಡಿ ಇನ್ನು ಯಾವ್ಯಾವ ಸ್ಕಿಲ್ಸ್ ಬೇಕು ಅಂದರೆ customer service C R M ಮತ್ತು ಫ್ರೆಶ್ ಡೆಸ್ಕು ಇದೆಲ್ಲ ಇಂಟ್ರೆಸ್ಟ್ ಇದ್ದರೆ ಇದು ರೋಲಲ್ಲಿ ನೀವು ಅಪ್ಲೈ ಮಾಡ್ಬೋದು ಇವಾಗ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸೊ ಇಂಟ್ರೆಸ್ಟ್ ಇರೋರು ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡೋಗುತ್ತೆ ಇಲ್ಲಿ ಈಸಿ ಅಪ್ಲೈ ಕೊಡೋಣ.
ಫಸ್ಟ್ ಪೇಜಲ್ಲಿ ಮಾಮೂಲಿ ನಮ್ಮದು ಇಮೇಲ್ ಅಡ್ರೆಸ್, ಫೋನ್ ನಂಬರು ಮತ್ತು ನಮ್ಮ ಸಿಟಿ. ಸೆಕೆಂಡ್ ಪೇಜಲ್ಲಿ ನಮ್ಮ ರೆಸ್ಯೂಮ್ನ ಅಟ್ಯಾಚ್ ಮಾಡಬೇಕಾಗಿರುತ್ತೆ. ಇನ್ನು ತರ್ಡ್ ಪೇಜಲ್ಲಿ ಇಲ್ಲಿ ನಮಗೆ ಎಷ್ಟು ಇಯರ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಿದ್ದಾರೆ. ಸೊ ಫ್ರೆಷರ್ ಆಗಿರೋದ್ರಿಂದ ಝೀರೋ ಅಂತ ಹಾಕೊಳ್ಳಿ. ಮತ್ತು ಅಡಿಷ್ನಲ್ ಮಂತೂ ಝೀರೋ ಮಂತ್ಸ್ ಅಂತಲೇ ಹಾಕ್ಕೊಂಡು ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡೋಣ. ಸೊ ಸಬ್ಮಿಟ್ ಕೊಟ್ಟಾದಮೇಲೆ "Your application was sent to Kuku F M" ಅಂತ ಬರುತ್ತೆ. ಸೊ ನಿಮಗೆ ಮೇಲ್ ಕೂಡ ಚೆಕ್ ಬರುತ್ತೆ, ಚೆಕ್ ಮಾಡಿ ಒಂದ್ಸಲ. ಇಂಟ್ರೆಸ್ಟ್ ಇರೋರು ಈ ಜಾಬ್ಗೆ ಅಪ್ಲೈ ಮಾಡಿ. ನನಗೆ ಎಷ್ಟೊಂದು ಜನ ಇದು ಅಪ್ಲೈ ಆಗ್ತಿಲ್ಲ ಅಂದರೆ ಲಿಂಕ್ಡಿನಲ್ಲಿ ಅಂತ ಹೇಳ್ತಾ ಇದ್ರಿ. ನಿಮಗೆ ನಿಮಗೂ ಕೂಡ ಇನ್ನೊಂದು ಲಿಂಕ್ ಕೂಡ ಕಳಿಸ್ತೀನಿ. ಆ ಲಿಂಕ್ ಥ್ರೂ ನೀವು ಅಪ್ಲೈ ಮಾಡ್ಕೋಬೋದು ಜಾಬ್ಗೆ. ಇವಾಗ ಇನ್ನೊಂದು ಜಾಬ್ದು ನೋಡ್ಕೊಂಬರೋಣ. ಇನ್ನೊಂದು ಜಾಬ್ ಇದೆ ಇಲ್ಲಿ. ಇನ್ನೊಂದು ಕಂಪ್ನಿ ಬಂದ್ಬಿಟ್ಟು ಎ ಸಿ ಎಲ್ ಡಿಜಿಟಲ್ ಅಂದ್ಬಿಟ್ಟು. ಇದು ಬಿಗ್ ಎಮ್ ಎನ್ ಸಿ ಕಂಪ್ನಿಯವರು. ಇವರು ಕನ್ನಡ ಬರೋರ್ಗೆ ಹೈಯರ್ ಮಾಡ್ತಾ ಇರೋದು. ಯಾವ ರೋಲ್ಗೆ ಅಂದರೆ ಫೀಮೇಲ್ ಕಸ್ಟಮರ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಕಾಲ್ ಆ್ಯಂಡ್ ಚಾಟ್ ಸಪೋರ್ಟ್ ಅಂತೆ. ಓನ್ಲಿ ಫೀಮೇಲ್ ಅವ್ರಿಗೆ ಇದು ಆಪರ್ಚುನಿಟಿ ಇರೋದು. ಸೊ ಈ ಕೆಳಗಡೆ ಹೋದರೆ ಇಲ್ಲಿ ನೋಡಿ, ಅರುಣ್ ಶ್ರೀ ಅನ್ನೋರು ಈ ರೋಲ್ಗೆ ಹೈಯರ್ ಮಾಡ್ತಿರೋದು. ಈ ಜಾಬ್ ಟೈಟಲ್ ಬಂದ್ಬಿಟ್ಟು female customer executive call and chat support. ಇದು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಮತ್ತು ಎಕ್ಸ್ಪೀರಿಯನ್ಸ್, ನೋ ಎಕ್ಸ್ಪೀರಿಯನ್ಸ್ ರಿಕ್ವೈರ್ಡ್ ಕೂಡ ಹೌದು. ಸ್ಯಾಲ್ರಿ ಏಯ್ಟೀನ್ ಕೆಯಿಂದ ಟ್ವೆಂಟಿ ಫೈವ್ ಕೆವರೆಗೂ ಸ್ಯಾಲ್ರಿ ಇದೆ. ವರ್ಕ್ ಟೈಮ್ ಬಂದುಬಿಟ್ಟು ಸ ನೈನ್ ತರ್ಟಿ ಎ ಎಮ್ಮಿಂದ ಸೆವೆನ್ ತರ್ಟಿ ಪಿ ಎಮ್ ಆಗಿರುತ್ತೆ. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದರೆ ಇಲ್ಲಿ ಏನು ಕೇಳಿದ್ದಾರೆ ಅಂದರೆ, "We are looking for female customer executive handle customer calls and chap chat support" ಅಂತೆ. ಅಂತ ಅಂದರೆ ಈಗ ಕಸ್ಟಮರ್ ಏನಾರ ಕಾಲ್ ಮಾಡಿದರೆ ನಾವು ಅವ್ರಿಗೆ, ಇದೊಂದು ಬಿಗ್ ಎಮ್ ಎನ್ ಸಿ ಆಗಿರೋದ್ರಿಂದ, ಸೊ ನಾವು ಅವ್ರಿಗೆ ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ. ಮತ್ತು ನೋ ಪೀರಿ ಅಂದರೆ experience needed, but good communication skills and basic computer knowledge are must ಅಂತ ಹೇಳಿದ್ದಾರೆ. ನಿಮ್ಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಕೂಡ ಬೇಕಾಗಿಲ್ಲ. ಜಸ್ಟ್ ನಿಮಗೆ ಅದ್ರ ಬಗ್ಗೆ ನಾಲೆಜ್ ಇದ್ದರೆ, ಕಮ್ಯುನಿಕೇಷನ್ ಚೆನ್ನಾಗಿದ್ದರೆ ಮತ್ತು ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಸ್ ಇದ್ದರೆ ಸಾಕು ಅಂತ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ, strong communication skills in Hindi, Telugu, Malayalam or Kannada. ಈ ಎನಿ ಒಂದು ಲ್ಯಾಂಗ್ವೇಜ್ ನಿಮಗೆ ಗೊತ್ತಿದ್ದರೆ ಓಕೆ ಅಂತ ಹೇಳಿದ್ದಾರೆ. ಮತ್ತು ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಇರಬೇಕು. ಮಸ್ಟ್ have laptop, laptop ಇರಬೇಕು ನಮ್ಮ ಹತ್ರ ಅಂತ ಹೇಳಿದ್ದಾರೆ. ಮತ್ತು willing to learn and handle customer queries ಅಂತ ಹೇಳಿದ್ದಾರೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಯಾಕೆಂದರೆ ಅವರೇನೇ ಟ್ರೈನ್ ಮಾಡ್ತಾರೆ ನಮಗೆ. ಮತ್ತು ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಮತ್ತು friendly and supportive work environment ಅಂತ ಹೇಳಿದ್ದಾರೆ. ಇಲ್ಲಿ ಅವರು ಸೆಂಡ್ your details ಅಂದರೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, six three six double nine five zero nine six five ಅಂತ. ಸೊ ಇಲ್ಲಿ ನೀವು ಇಂಟ್ರೆಸ್ಟ್ ಇರೋರು ಇವ್ರನ್ನ ಟೆಲಿಗ್ರಾಮಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಫೋನ್ ನಂಬರ್ಗೂ ನೀವು ನಿಮ್ಮ ಡೀಟೇಲ್ಸ್ನ ಕಳಿಸಿ, ರೆಸ್ಯೂಮೇನ. ಸೊ ವರ್ಕಿಂಗ್ ರಿಮೋಟ್ ಸೆಟ್ಟಿಂಗ್ ಅಂತ ಹೇಳಿದ್ದಾರೆ ರಿಕ್ವೈರ್ಮೆಂಟು. ಇಲ್ಲಿ ನೀವು ಅವರೇನಾದರೂ ಅಮೌಂಟ್ ಪೇ ಮಾಡೋಕ್ಕೆ ಕೇಳಿದರೆ ಒಂದು ರೂಪಾಯಿನೇ ಯಾರಿಗೂ ಪೇ ಮಾಡಬೇಡಿ. ಬಟ್ ಇಲ್ಲಿ ಕಂಪ್ನಿ ಚೆನ್ನಾಗಿದೆ, big M N C company. ನೋಡಿ, already five thousand people work ಮಾಡ್ತಿದ್ದಾರೆ ಇದರಲ್ಲಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೂ ಅಪ್ಲೈ ಮಾಡಿ ಇಲ್ಲಿ. ಯಾಕೆಂದರೆ ಯಾ ಎರಡರಲ್ಲೂ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ ಮತ್ತು ಯಾವುದೇ ಏಜ್ ಲಿಮಿಟ್ ಕೂಡ ಇಲ್ಲ. ಇಂಟ್ರೆಸ್ಟ್ ಇರೋರು, ಎರಡೂ ಕಂಪ್ಲೀಟ್ ರಿಮೋಟ್ ಆಗಿರೋದ್ರಿಂದ ಇಂಟ್ರೆಸ್ಟ್ ಇರೋರು ಎರಡು ಜಾಬ್ಗೂ ಅಪ್ಲೈ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye.